ಮನದಾಗ ಮನಿ ಮಾಡಿ ಕುಂತೆ ಮರಿಲಾಕ ಹೊಸದಲ ಪ್ರೀತಿ. ಮನದಾಗ ಮನಿ ಮಾಡಿ ಕುಂತೆ ಮರಿಲಾಕ ಹೊಸದಲ ಪ್ರೀತಿ. ನೀ ನನ್ನ, ನೀ ನನ್ನ, ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ? ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ? ಮದುವಾದ ಗೆಳತಿ ನೀ ಹೋದ ಮ್ಯಾಲ ಬೂಲಾರ ತರತೀನಿ ತಿಂಡಿಯ ಮ್ಯಾಲ. ಏ ನಿಮ್ಮವ್ವ ನನಗ ಅಂತಾಳ ಮಳ್ಳ, ನಿಮ್ಮಪ್ಪಗ ಕೊಡುವಂಗ ಬೆಳಿತೀನಿ ಸಾಲ. ಮನಿ ಮಂದಿ ಮಾತು ಕೇಳಿಕೊಂಡೆ, ಗೆಳೆಯನ ದೂರ ಮಾಡಿಕೊಂಡೆ.
ಮಂದಿ ಮಾತ ಕೇಳಿಕೊಂಡೆ, ಗೆಳೆಯನ ದೂರ ಮಾಡಿಕೊಂಡೆ.
ಮನಿ ಮಂದಿ ಮಾತು ಕೇಳಿಕೊಂಡೆ, ಗೆಳೆಯನ ದೂರ ಮಾಡಿಕೊಂಡೆ. ನೀ ನನ್ನ, ನೀ ಸಣ್ಣಕ್ಕಿ, ನೀ ನನ್ನಕ್ಕಿ, ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ? ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ? ಊರಿ ಮಾರಿ.
ಬೇರಲ್ಲ ಮಾದಾನೆ ಶ್ರೇಷ್ಠ ಮಾಡಣ್ಣ. ಒರಿ ಮಾರಿ ಗುರುವ ಬೇರಲ್ಲ ಮಾದಾನೆ ಶ್ರೇಷ್ಠ ಮಾಡಣ್ಣ.
ಆ, ಹೊಡ!
ಯಾರು ಧರಣಿಗೆ ಕೋನ ಲಾಂಗ ಕಡೆತಾನ, ಮರಿಲಾ ಕೋನ ಮರಿಲಾಂಗ ಕಡೆತಾನ.
ಧರಣೆಯ
ಏ ಬೆಟ್ಟಿಗೇರಿ ದೈಗೊಂಡ ಗೌಡಾಗ ಕಾಡ್ತಿತ್ತು ಬಾಳ ಬಡತಾನ. ಏ ಮಾಡಿದ ತಪ್ಪ ಮನ್ನಿಸಿ ಮಾಳಪ್ಪ ಭಂಡಾರ ಹೊಡಿಯಂತ ಕೊಡತಾನ. ಬಂದಾದ ಹೋದ ಸಿರಿತಾನ, ಕೊಟ್ಟ ಮಾತ ಗೌಡ ಮರತಾನ.
ಬಂದಾದ ಹೋದ ಸೇರಿತಾನ, ಪಟ್ಟ ಮಾತ ಗೌಡ ಮರೆತಾನ.
ಬಂದಾದ ಹೋದ ಸಿರಿತಾನ, ಕೊಟ್ಟ ಮಾತ ಗೌಡ ಮರ್ತಾನ. ಉಳಿಸ್ಯಾರ ತರಣಿಗೆ ಕೂನ ಮರಿದಂಗ ಕಡಿತಾನ. ಉಳಿಸ್ಯಾರ ತರಣಿಗೆ ಕೂನ ಮರಿದಂಗ ಕಡಿತಾನ.
ಉರಿ ಮಾರಿ ಉಕ್ಕರ
ವೀರಣ್ಣ ಆದಾನೆ ಶಿಷ್ಯ ಮಾಳಣ್ಣ.
ಧ್ಯಾನ ಶಿಷ್ಯ ಮಾಳಣ್ಣ.
ಅವರು ಮಾರಿ ಗುರುವ ವೀರಣ್ಣ ಆದಾನೆ ಶಿಷ್ಯ
ಉರಿ ಮಾರಿ ಉಕ್ಕರ ಧ್ಯಾನ ಶಿಷ್ಯ ಮಾಳಣ್ಣ.
ಅವಳ
ಉಳಸ್ಯಾರು ಧರಣಿಗೆ ಕೋನ
ಕೋನ ಮರಿಲಾಂಗೋ ಕಾಡಿತಾನ. ಅವಳ ಚಾರು ಧರಣೆಗೆ ಕೋನ ಮರಿಲಾಂಗೋ ಕಾಡಿತಾನ.
ಯಾರು ಧರಣಿಗೆ
ಏ ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಕ್ಕಿಗಿದ್ದರ ಮಾಡಿನಿ ಪ್ರೀತಿ. ಏ ಹೈಸ್ಕೂಲ ಸಾಲಿಗೆ ನೀ ಹೋಗುವಾಗ ನಿನ್ನ ಗೆಳತರಿಗೆ ಗುರುತಾಗೈತಿ. ಸಾಲಿ ಬಿಡುವ ಸಂಜೆ ಐದಾಕ ಬರತಿದ್ದ ನಿನ್ನ ನೋಡಾಕ.
ಅಲ್ಲಿ ಬಿಡುವ ಚಾಲ್ದೆ ಐದಾಕ ಬರತೇನೆ ನಿನ್ನ ನೋಡಾಕ.
ಸಾಲಿ ಬಿಡುವ ಸಂಜೆ ಐದಾಕ ಬರತಿದ್ದ ನಿನ್ನ ನೋಡಾಕ. ನೀ ನನ್ನ, ನೀ ನನ್ನಕ್ಕಿ, ನೀ ಸಣ್ಣಕ್ಕಿ, ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ?
ಏಯ್ ಏಯ್ ಏ ದೊಡ್ಡಕ್ಕೆ
ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ?
ಗುರು ಮಾರಿ ಗುರುವ ವೀರಣ್ಣ ಆದಾನೆ ಶಿಷ್ಯ ಮಾಳಣ್ಣ. ಗುರು ಮಾರಿ ಗುರುವ ವೀರಣ್ಣ ಆದಾನೆ ಶಿಷ್ಯ ಮಾಳಣ್ಣ.
ಆ!
ಒಳಚಾರೋ ಧರಣೆಗೆ ಕೋಣ ಮರಿಲಾಂಗ ಕಡಿತಾನ.
ಯಾರು ಧರಣಿಗೆ ಕೋನ ಮರಿಲಾಂಗ.
ಅವಳ ಚಾರೋ ಧರಣೆಗೆ ಕೋನ ಮರಿಲಾಂಗ ಕಡಿತಾನ.
ಏ ಮರತ ಗೌಡಗ ತರ್ಕ ಮಾಡಲಕ್ಕ ಮಾಳಪ್ಪ ಹೊಂಟಿ ನಿಂತಾನ. ಏ ಮಳ್ಳ ಕುರುಬನಾಗಿ ಹುಚ್ಚ ಕುರುಬನಾಗಿ ನುಚ್ಚ ಬೇಡತನ ಗೌಡನ ಮನಿ ಮುಂದ ಚಲ್ತಾನ.
ಮುಳ್ಳ ಒಡಕಿಲೆ ಹೊಡೆಯಕ ಬಂದಾನ, ನೀ ಯಾರು ಹೇಳುವಂದಾನ.
ಒಳಗಿಲ್ಲ ಹೊಡ್ಲಕ ಬಂದಾನ, ನೀ ಯಾರು ಹೇಳು ಅಂದಾನ.
ಮುಳ್ಳ ಒಣಕಿಲೆ ಹೊಡೆಯಕ ಬಂದಾನ, ನೀ ಯಾರು ಹೇಳುವಂದಾನ. ಉಳಿಸಾರ ಧರಣಿಗೆ ಕೂನ ಮರಿದಂಗ ಕಡಿತಾನ.
ಕಡಿತಾನ.
ಉಳಿಸಾರ ಧರಣಿಗೆ ಕೂನ ಮರಿದಂಗ ಕಡಿತಾನ.
ಗುರಿ ಮಾರ ಗುರುವ ಬೇರಲ್ಲ, ಆದಾನ ಕೆಲಸ ಮಾಡೋಣ. ಗುರಿ ಮಾರಿ ಗುರುವ ಬೇರಲ್ಲ, ಆದಾನ ಕೆಲಸ ಮಾಡೋಣ.
ಹೊಡೆ, ಹಾ, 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 ಹೊಡೆ.
ಮರಿಲಾಂಗ ಕಡಿತಾನ, ಅವಳ ಜಾರು ಧರಣೆಗೆ ಕೋನ, ಮರಿಲಾಂಗ ಕಡಿತಾನ.
ಏ ಕೊಟ್ಟ ಮಾತ ತಪ್ಪಿ ನಡೆದನ, ಸಂಕಟದಾಗ ಗೌಡ ಸಿಕ್ಕಾನ. ಏ ಗಂಡ ಎರಳಿಯಾಗಿ ಪುಂಡ ದೈಗೊಂಡನ, ಹೊಲದಾಗ ಬೀರಣ ಹೊಕ್ಕಾನ.
ಒಕ್ಕಾನ.
ಎರಳಿ ಹಿಡಿಯಕ್ ಹೋಗಿ ಬಿದ್ದಾನ, ಮೂಗ ಕೆತ್ತಿಸಿಕೊಂಡು ನೆರಳ್ಯಾನ.
ಹೀನಕವಾಗಿ ಬೇತಾನ, ಹೋಗ ಕೆತ್ತಿಸಿಕೊಂಡು ಬೇತಾನ.
ಯೋಚಿಸಿಕೊಂಡು ಬೇತಾನ.
ಎರಳಿ ಹಿಡಿಯಕ್ ಹೋಗಿ ಬಿದ್ದಾನ, ಮೂಗ ಕೆತ್ತಿಸಿಕೊಂಡು ನೆರಳ್ಯಾನ. ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ. ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ.
ಕಡಿತಾನ.
ಮಾರಿ ಉಗ್ಗರ ಬೇರಣ್ಣ, ಮಾದಾನಿ ಶಿಷ್ಯ ಮಾಳಣ್ಣ. ಉರು ಮಾರಿ ಉಗ್ಗರ ಬೇರಣ್ಣ, ಮಾದಾನಿ ಶಿಷ್ಯ ಮಾಳಣ್ಣ.
ಒಳಚಾರು ಧರಣೆಗೆ ಕೋನ, ಮರಿಲಾಂಗ ಕಡಿತಾನ.
ಆದರ
ಒಳಚಾರು ಧರಣೆಗೆ ಕೋನ, ಮರಿಲಾಂಗ ಕಡಿತಾನ.
ಏ ಮನಿಗಿ ತಂದು ಹಾಕ್ಯಾರ ಕೇಳರಿ ದೈಗೊಂಡ ಗೌಡನ. ಆ ಶಾಣ್ಯರಿಗೆ ತಿಳಿವಲ್ದು ಇವನ ರೋಗ, ಮನದಾಗ ಗೌಡ ಮರಗ್ಯಾನ. ಕಣಿ ಹೇಳುತ್ತ ಬದಲು ಕೊರವಿನ ಕೇಳಾಕ ಮನಿಗೆ ಕರದಾನ.
ಹೇಳುತ್ತ ಬಂದಳ ಬನ್ನಿ ಹೇಳಾಕ ಗೌಣಿ ಕರದಾನ.
ಕಣಿ ಹೇಳುತ್ತ ಬದಳ ಕೊರವಿನ ಕೇಳಾಕ ಮನಿಗೆ ಕರದಾನ, ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತನ, ಉಳಿಸ್ಯಾರ ಧರಣಿಗೆ ಕೂನ ಕರಿದಂಗ ಕಡಿತನ.
ಹಂಗ
ಮಾರಿ ಉಕ್ಕರ
ಆದಾನೆ
ಶಿಷ್ಯ ಮಾಳಣ್ಣ ಉರುಮಾರಿ ಉಕ್ಕರ
ಆದಾನೆ
ಮಾಳಣ್ಣ ಉಳಚಾರ ತರನೆಯ ಕೋನ ರಂಗ ಕಡೆತಾನ.
ಮರಿಲಾಂಗ ಒಳ
ಯಾರ ತರನೆಯ ಕೋನ ರಂಗ ಕಡೆತಾನ.
ಮರಿಲಾಂಗ ಕಡಿತ.
ಆ ಆ
ಆ ಹ್ಞೂ.
ಆ ಓ A A I O O ಔ. ಅದಕ್ಕಿರ್ಲಿ.
ಮೊನ್ನೆ ಸಾಲಿಗೆ.
ನಮ್ಮ ರೇವಣ ಸಿದ್ಧ ಮಸ್ತರ್ ಬಹಳ ಜಾನಪದ ಹಾಡುವಾದ.
ಹಾ.
ಹೌದು ಹೌದು.
ನಮಗೇನು ಬಹಳಷ್ಟು ಬರಂಗಿಲ್ರಿ. ಅಟ್ಟೆ ಶಾಟ್ನೊಳಗೆ ಸೀಟ ಯಾವ್ದತ್ ಕೇಳಿದ್ರ,
ಹಾ.
ಹಾ.
ಯಾವಾದ್ರಿ?
ಯಾದಿ ಮ್ಯಾಲ ಶಾದಿ ತುಡಿಗಿಲ್ಲ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲ ಶಾದಿ ತುಡಿಗಿಲ್ಲ ಮಾಡ್ಯಾರ ಮದ್ವಿ, ಎಡಗಾಲಾಗಿಟ್ಟ ಗೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ, ಎಡಗಾಲಾಗಿಟ್ಟ ಗೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ. ಸ್ಟೇರಿಂಗ್ ಹಿಡಿಲೇನ ರೇಖಾ, ಡೈರಿಂಗ್ ಮಾಡ್ಯಾನ ರೇಖಾ, ಸ್ಟೇರಿಂಗ್ ಹಿಡಿಲೇನ ರೇಖಾ, ಡೈರಿಂಗ್ ಮಾಡ್ಯಾನ ರೇಖಾ, ಏ ರೊಕ್ಕದ ಮ್ಯಾಲ ನೀನು ಕುಂದ್ರಕ್ಕಿ ರೇಖಾ, ಡೈವರನ ಮರೆತು ದೂರ ಸರ್ದೇನ ರೇಖಾ, ರೊಕ್ಕದ ಮ್ಯಾಲ ನೀನು ಕುಂದ್ರಕ್ಕಿ ರೇಖಾ, ಡೈವರನ ಮರೆತು ದೂರ ಸರ್ದೇನ ರೇಖಾ. ಇರ್ಲಿ.
ಇರ್ಲಿ. ಹಾ.
ಕರ್ಕೊಂಡು ಬಾರೋ ತಮ್ಮ ಮಾಸ್ತರ ಪೇಪರ್ ಭರಿಲಾಕ, ಕರ್ಕೊಂಡು ಬಾರೋ ತಮ್ಮ ಮಾಸ್ತರ ಪೇಪರ್ ಭರಿಲಾಕ, ಈಗಿನ ಹುಡುಗರು ಸಾಲಿ ಕಲಿತವ ದನ ಕಾಯುದಕ, ದನ ಕಾಯುದಕ.
ಅಫ್ಜಲ್ಪುರ ಬಸ್ ಸ್ಟ್ಯಾಂಡದಾಗ ನಿಂತಾಳ ಕಡಿ ಬಿಡಿಕಿ, ಆಳಂದಿ ಬಸ್ ಸ್ಟ್ಯಾಂಡದಾಗ ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಅವಸರ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಇರ್ಲಿ ನನ್ನ ಆತ್ಮ ಬಂಧುಗಳೇ, ಇದೊಂದು ಕ್ಯಾಲಿಯನ್ನು ಹಾಡಿ ನಮ್ಮ ಕಲಾವಿದರಿಗೆ ಏನ್ ಆರತಿ ಮಾಡೋಣ್ರಿ?
ಅರ್ಥ ಮಾಡ.
ಬಿಡೋದಿಲ್ರಿ, ಹತ್ತಿರ್ತನ್ರಿ.
ಯಾರ ಮಾಡಿದ್ರೆ ಕರೆ ನೀವು, ನಾವು ದೊಡ್ಡ ಬಂದೇವ್ರಿ ಸರ. ಹಾ, ಆಯ್ತು ಆಯ್ತು.
ಯಾವ ಇರ್ಲಿ ನನ್ನ ಆತ್ಮ ಬಂಧುಗಳೇ, ಓಣ.
ಅಂತಂದ್ರೆ ಹೇಳಕ್ ತೋರಿ ಅವ್ರು ಹೇಳಕ ನಮ್ ಹೇಳಿದೆವು.
ಯಾವ ಗುಂಡಪ್ಪಣ್ಣ ಹಿರೇ ಪೂಜಾರಿ ಸಾಕಿನ ಬೆಣಸಿರಿ ಹಿರಿಯರು ಅವರಾದ್ರೆ ಇದೇ ಅಲ್ಪ ಕಲ್ಯಾಣ ಕಂಡು 101 ರೂಪಾಯಿ ಕಾಣಿಕೆ ಮಾಡ್ಯಾರ. ಅವರಿಗೆ ಅದ್ರ ರೇವಣ ಸಿದ್ಧ ಬೀರದೇವರು ಬೆಣ್ಣಿಲಿಂಗ ಶ್ರೀ ಸಂಪತ್ತು ಕೊಟ್ಟು ಕಾಪಾಡದ ಗುರುನಲ್ಲಿ ಬೇಡಿಕಿರೋದು. ಯಾವ ಭೀಮಸಿ ಅಣ್ಣ ಹೊದಲೂರ ಸಾಕಿನ ಬೆಣಸಿರಿ ಹಿರಿಯರು ಅವರಾದ್ರೆ ಇದೇ ಅಲ್ಪ ಕಲ್ಯಾಣ ಕಂಡು 101 ರೂಪಾಯಿ ಕಾಣಿಕೆ ಮಾಡ್ಯಾರ. ಅವರಿಗೆ ಅದ್ರ ರೇವಣ ಸಿದ್ಧ ಬೀರದೇವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡದ ಗುರುವಿನಲ್ಲಿ ಬೇಡಿಕಿರೋದು. ಹಾ, ಹೊಂಟ್ರಿ. ಆಯ್ತು, ಒಂದ್ ಎರಡು ನುಡಿ ಅದ್ರ ಆಯ್ತು, ಮುಗಿಸ್ಕೊಡ್ತಾ ತೋರಿ. ಉರಿ ಮಾರಿ ಗುರುವ ಬೀರಣ್ಣ ಮಾದ್ಯಾನಿ ಶಿಷ್ಯ ಮಾಳಣ್ಣ ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ, ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ. ಊರು
ಮಾದಾಳಿ ಶಮಾಳಣ್ಣ ಉರುಬಾರಿ ಉದರ ಮಾದಾಳಿ ಅಣ್ಣ
ಮರಿಲಾಂಗೋ ಕರಿತಾನ, ಅವಳ ಚಾರದರಣೆಗೆ ಕೋನ ಮರಿಲಾಂಗೋ ಕರಿತಾನ.
ಹಂಗ ಕಡಿತಾನ.
ಏ ಮನಿಗೆ ತಂದು ಹಾಕ್ಯಾರ ಕೇಳಾರಿ ದೈಗೊಂಡ ಗೌಡನ. ಏ ಶಾಣ್ಯರಿಗೆ ತಿಳಿವಲ್ದು ಇವನ ರೋಗ, ಮನದಾಗ ಗೌಡ ಮರ್ಗ್ಯಾನ. ಕಣಿ ಬದಲು ಕೊರುವೇನ ಕೇಳಾಕ ಮನಿಗೆ ಕರದಾನ.
ಹೇಳಕ ಬಂದಳ ಕೊಡವನಿಲ ಹೇಳಾಕ ಗೌಡ ಏನ.
ಕೇಳಾಕ ಮನೆಗೆ ಕರದಾನ.
ಕಣಿ ಹೇಳುತ್ತ ಬದಲು ಕೊರುವೇನ ಕೇಳಾಕ ಮನಿಗೆ ಕರದಾನ. ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ. ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ.
ಮರಿನಾಂಗ ಕಡಿತಾನ. ಗುರುವ ಬೇರಣ್ಣ ಆದಾನ ಶಿಷ್ಯ ಮಾಡಣ್ಣ.
ಮಾಧ್ಯಾನಿ ಶಿಷ್ಯ ಮಾಡಣ್ಣ
ವರುವಾರಿ ಗುರುವ ಬೇರಣ್ಣ ಆದಾನ ಶಿಷ್ಯ ಮಾಡ.
ಏ
ಮರಿನಾಂಗ ಕಡಿತಾನ. ಒಳಜಾರ ಧರಣಿಗೆ ಕೋನ ಮರಿನಾಂಗ ಕಡಿತಾನ.
ಏ ದೇವಲೋಕದ ಕೊರಗೊಂಜಿ ಹೇಳ್ತಾಳ ಗೌಡಗ ಪರಿಪೂರ್ಣ. ಏ ಕೊಟ್ಟ ಮಾತ ತಪ್ಪಿ ನಡೆದಿದೆ ಕ್ವಾಣೂರ ಕರೆಸಿದ ಕಾಡ್ತಾನ. ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ ಕಾಡಟಕ ಇಲ್ಲು ಕೊನಿತಾನ.
ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ ಕಾಡಾಟ ಎಲ್ಲ ಕೊನೆತಾನ.
ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ. ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ.
ಮಾಡಣ್ಣ. ವರಮಾರ ಗುರುವ ಬೇರಣ್ಣ ಆದಾನ ಶಿಷ್ಯ ಮಾಡಣ್ಣ.
ಆ!
ಒಳಚಾರ ಧರಣಿಗೆ ಕೋನ ಮರಿನಾಂಗ ಕಡಿತಾನ. ಒಳಚಾರ ಧರಣಿಗೆ ಕೋನ ಮರಿನಾಂಗ ಕಡಿತಾನ.
ಏ ಮುಂದಿನ ಸಂದಿಗೆ ಮತ್ತೊಮ್ಮೆ ಹೇಳ್ತೇನೆ ಗುರುವ ಶಿಷ್ಯರ ಮಾಡಿದ ಕಥನ. ಏ ಕರಿ ಕಟ್ಟಿದಪ್ಪ ದೈಗೊಂಡ ಗೌಡ ಆತನ ಮುಂದಿನ ಸಂನ್ಯಾಗ. ಚಾಣಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳಿ ಭೀರಣ್ಣ.
ಚಾಲಕ್ಯನಾಡಿನ ಚೆಲ್ಲ ಕವಿ ಬರದ ಕೇಳಬೇರಣ್ಣ.
ಚಾಣಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳಿ ಭೀರಣ್ಣ, ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ. ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ.
ಮರಿಲಾಂಗೋ ಕಡಿತಾನ. ಗುರುವ ಬೀರಣ್ಣ ಮಾದಾನೆ ಶ್ರೇಷ್ಠ ಮಾಡಣ್ಣ. ಗುರು ಮಾರ ಗುರುವ ಬೀರಣ್ಣ ಮಾದಾನೆ ಶ್ರೇಷ್ಠ ಮಾಡಣ್ಣ. ಒಳಚಾರೋ ಧರಣೆಗೆ ಕೋನ ಮರಿಲಾಂಗೋ ಕಡಿತಾನ. ಒಳಚಾರೋ ಧರಣೆಗೆ ಕೋನ ಮರಿಲಾಂಗೋ ಕಡಿತಾನ.
ಆ! ಏ ಮುಂದಿನ ಸಂದಿಗೆ ಹಾಡ್ತೀನಿ ಕೇಳರಿ ಗುರು ಶಿಷ್ಯರ್ ಕಾತೀನ. ಏ ದೈಗೊಂಡ ಗೌಡ ಕರಿ ಕಟ್ಟಿದಬ್ಬ ಆತನ ಮುಂದಿನ ಸಂದಿಗೆ ಪರಿಪೂರ್ಣ. ಚಾಣಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳಿ ಭೀರಣ್ಣ.
ಕವಿ ಬರದ ಕೇಳಬೇರಣ್ಣ.
ಚಾಣಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳಿ ಭೀರಣ್ಣ, ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ.
ಕಡಿತಾನ.
ಉಳಿಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ.
ಹಂಗ ಕಡಿತಾನ. ಗುರುವ ಬೇರಣ್ಣ ಆದಾನೆ ದೇಶ ಮಾಡಣ್ಣ. ಗುರುಮಾರ ಗುರುವ ಬೇರಣ್ಣ ಆದಾನೆ ದೇಶ ಮಾಡಣ್ಣ.
ಆ!
ಒಳಚಾರ ಧರಣೆಗೆ ಕೋನ ಮರಿಲಾಂಗ ಕಡಿತಾನ. ಒಳಚಾರ ಧರಣೆಗೆ ಕೋನ ಮರಿಲಾಂಗ ಕಡಿತಾನ.